ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ. ಓಕೆ, ಈಗ ಬಂದು ಮಧ್ಯಾಹ್ನ 1 ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಅಂತ ಹೇಳಿದ್ರೆ, ಏನಪ್ಪ ವ್ಲಾಗ್ ಅಂದರೆ ಇದು ನಮ್ಮ ರೈತರಿಗೋಸ್ಕರ ನಾನು ಇವತ್ತಿನ ದಿನ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ತುಂಬ ಜಾಗದಲ್ಲಿ ಇದೇ ರೀತಿಯಾಗಿ ನಮ್ಮ ಕಲ್ಲು ಚಪ್ರ ಏನಿರುತ್ತೆ, ಈ ಒಂದು ಕಲ್ಲು ಚಪ್ರಕ್ಕೆ ಮೆಶ್ ಹಾಕೋದು ನಾವು ನೋಡಿರ್ತೀವಿ. ಆದರೆ ತುಂಬ ಜನ ಮಾಡೋ ಒಂದು ತಪ್ಪೇನಪ್ಪ ಅಂತ ಹೇಳಿದ್ರೆ, ಅವ್ರು ಹಾಕೋ ಒಂದು ಮೆಶ್ಶು ಮೂರೇ ಮೂರು ದಿನಕ್ಕೆ ಹರ್ಕೊಂಡು ಹೊರ್ಟೋಗುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ಈ ಒಂದು ಟೈಮಲ್ಲಿ ಜಾಸ್ತಿ ಹಾಕ್ತೀವಿ. ಯಾಕಂತ ಹೇಳಿದ್ರೆ ಆಷಾಢದ ಗಾಳಿ, ಔಟ್ ಗಾಳಿ ಅಂತ ನಾವು ಕರಿತೀವಿ. ಈ ಒಂದು ಔಟ್ ಗಾಳಿಗೆ ಬೆಳೆ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಈ ಥರ ಸ್ವಲ್ಪ ಸಾಟಿರಲಿ ಅಂದ್ಬಿಟ್ಟು ಈ ರೀತಿಯಾಗಿ ಮೆಶ್ ಕಟ್ತೀವಿ. ಆದರೆ ತುಂಬ ಜನ ರೈತರು ಮಾಡೋ ಒಂದು ತಪ್ಪೇನಪ್ಪ ಅಂತ ಹೇಳಿದ್ರೆ, ತುಂಬಾ ತಪ್ಪು ಮಾಡ್ತಾರೆ ಈ ಕಲ್ಲುಗಳ ಹತ್ರ. ಈ ಕಲ್ಲುಗಳ ಹತ್ರ ತಪ್ಪು ಮಾಡೋದ್ರಿಂದ ಈ ಮೆಶ್ಶು ಗಾಳಿಗೆ ಆಡಿ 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 3 ದಿನ ಕಾರ್ಕೊಂಡು ಹೊರಟೋಗುತ್ತೆ, ಬಾಳಿಕೆ ಅಂತೂ ಬರೋದಿಲ್ಲ. ತುಂಬ ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿಲ್ಲ, ಅದಕ್ಕೋಸ್ಕರ ಇವತ್ತು ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ಮೆಶ್ ಹಾಕೋದು ಒಂಥರ ಒಂದು ಕಲೆ ಕಣ್ರಿ. ಆ ಒಂದು ಕಲೆನ ಕಲ್ತ್ರೆ ಆರಾಮಾಗಿ ನಾವು ಒಂದ್ಸರಿ ಮೆಶ್ಗೆ ಬಂಡವಾಳ ಹಾಕಿದೀವಿ ಅಂತ ಹೇಳಿದ್ರೆ ಸುಮಾರು ಆ ಮೆಶ್ ಮುಗ್ಗೋಗೋವರೆಗೂ ಕೂಡ ಮೆಶ್ ಅದೇ ರೀತಿಯಾಗಿರುತ್ತೆ. ಯಾವುದೇ ರೀತಿಯಾಗಿ ಕಲ್ಲುಗಳಿಗೆ ಒಂದು ಪರ್ಚಿ ತರ್ಚಿ ಯಾವುದೇ ರೀತಿಯಾಗಿ ಒಂದು ಇದಾಗೋದಿಲ್ಲ. ಇವತ್ತು ನಾನು ಹೇಳ್ಕೊಳ್ಳೋ ಒಂದು ಟೆಕ್ನಿಕಲಿಂದ ದಯವಿಟ್ಟು ಈ ಒಂದು ಕೆಲಸ ಮಾಡಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ತುಂಬ ಜನ ಏನಪ್ಪ ತಪ್ಪು ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ ಇವಾಗ ಲೈನಾಗಿ ಮೆಶ್ ಹಾಕಿದ್ದೀನಿ ಅಲ್ವಾ, ಲೈನಾಗಿ ಮೆಶ್ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ಲೈನಾಗಿ ಮೆಶ್ ಹಾಕಿದ್ರೆ ಆ ಕಂಬಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಲ್ಲೊಂದೊಂದು ಟಾಕ್ ಹಾಕ್ತಾರೆ ಅಷ್ಟೇ ಕಣ್ರಿ. ನೋಡಿ, ಇಲ್ಲೊಂದು ಟಾಕ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅಲ್ಲೊಂದು ಟಾಕ್ ಹಾಕ್ತಾರೆ, ಅಲ್ಲೊಂದು ಟಾಕ್ ಹಾಕಿದ್ದಾರೆ ಅಂದರೆ ಅಲ್ಲೊಂದು ಥರ ಟಾಕ್ ಹಾಕ್ತಾರೆ. ಆ ಥರ ಟಾಕ್ ಹಾಕೋದ್ರಿಂದ ಮೆಶ್ಗಳು ಬಾಳಿಕೆ ಬರೋದಿಲ್ಲ ಕಣ್ರಿ. ಅದ್ರ ಬದಲು ಈ ರೀತಿಯಾಗಿ ನೋಡಿ, ಮೂಟೆ ಹೊಲ್ದಂಗೆ ಒಂದು ಕಡೆಯಿಂದ ನೋಡಿ ನಾನು ಹೊಲ್ಕೊಂಡೋಗಿದ್ದೇನಲ್ವಾ, ಈ ರೀತಿಯಾಗಿ ಹೊಲ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ಹೊಲ್ಕೊಂಡ್ರೆ ಯಾವುದೇ ರೀತಿಯಾಗಿ ಆ ಮೆಶ್ ಬಂದು ಒಂದು ತೂತಾಗಲ್ಲ, ಹರ್ಕೊಂಡೋಗೋಕೆ ಚಾನ್ಸಸ್ ಇರೋದಿಲ್ಲ. ಈ ರೀತಿಯಾಗಿ ನಾವು ಮೂಟೆ ಹೊಲ್ಕೊಂಡಂಗೆ ಲೈನಾಗೆ ಎಷ್ಟುದ್ದ ನಾವು ಮೆಶ್ ಹಾಕ್ತೀರಾ ಅಷ್ಟುದ್ದ ನಾವು ಮಾಡ್ಕೊಂಡು ಹೋಗ್ಬೇಕು. ಅಂದರೆ ಪ್ಲಾಸ್ಟಿಕ್ ಟೈನ್ ಒಂದು ಸ್ವಲ್ಪ ಖರ್ಚಾಗುತ್ತೆ ಅಷ್ಟೇ, ಪ್ಲಾಸ್ಟಿಕ್ ಒಂದು ಟೈನ್ ಖರ್ಚಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೂಡ ಖರ್ಚು ಬರೋದಿಲ್ಲ. ಅದಾದಮೇಲೆ ಈ ಕಲ್ಲುಗಳ ಹತ್ರ ಏನಪ್ಪ ಮಾಡ್ತಾರೆ ಅಂದರೆ, ಈ ಕಲ್ಲುಗಳ ಹತ್ರ ಅಲ್ಲೊಂದೊಂದು ಟಾಕ್ ಹಾಕ್ಬಿಡ್ತಾರೆ. ಕಲ್ಲುಗಳ ಹತ್ರ ಒಂದೊಂದು ಟಾಕ್ ಹಾಕಿದ್ಮೇಲೆ ಆ ಕಲ್ಲು ಏನಿರುತ್ತೆ, ಈ ಒಂದು ಕಲ್ಲು ಅಂದರೆ ಈ ಕಲ್ಲು ಏನಿರುತ್ತೆ, ಈ ಒಂದು ಕಲ್ಲಿಗೆ ಗಾಳಿಗೆ ಆಡಿ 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 ಈ ಮೆಶ್ ಏನಾಗುತ್ತೆ ಎಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ ಕಣ್ರಿ. ಈ ರೀತಿಯಾಗಿ ಹರ್ಕೊಂಡು ಹೋದ್ಮೇಲೆ ಮೂರೇ ಮೂರು ದಿನಕ್ಕೆ ಯಾವುದೇ ಮೆಶ್ ಆಗಲಿ ಬಾಳಿಕೆ ಬರೋದಿಲ್ಲ. ಈ ರೀತಿಯಾಗಿ ಕಲ್ಲಿಗೆ ಉಜ್ಜಬಾರ್ದು, ಹರ್ಕೊಂಡು ಹೋಗ್ಬಾರ್ದು ಅಂದರೆ ಅದಕ್ಕೂ ಕೂಡ ಒಂದು ಟೆಕ್ನಿಕಲ್ ಇದೆ. ಇವಾಗ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ, ಬನ್ನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ಓಕೆ, ಮೇಲೆ ಏನೋ ಆ ರೀತಿಯಾಗಿ ಹೊಲ್ಕೋಬೇಕು. ಆ ರೀತಿಯಾಗಿ ಹೊಲ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ಮುಣ್ಣಾಕಬೇಕು. ಈ ರೀತಿಯಾಗಿ ತುಂಬ ಜನ ಮುಣ್ಣಾಕೋದಿಲ್ಲ, ಅದೇ ಮಾಡಿರೋದೊಂದು ಮಿಸ್ಟೇಕ್. ನಾವು ಈ ರೀತಿಯಾಗಿ ಒಂದು ಅರ್ಧ ಅಡಿ ಅಂದರೆ ನೋಡಿ, ಇವಾಗ ಮಣ್ಣಲ್ಲಿದೆ, ಸುಮಾರು ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ ಎಳ್ಕೊಂಡು ಈ ಕಡೆ ನಾನು ಈ ರೀತಿಯಾಗಿ ಮಣ್ಣು ಹಾಕಿದ್ದೀನಿ. ಈ ರೀತಿಯಾಗಿ ಮಣ್ಣು ಹಾಕೋದ್ರಿಂದ ಎಷ್ಟೇ ಗಾಳಿ ಬಂದರೂ ಕೂಡ ಇದು ಎತ್ಕೊಳೋದಿಲ್ಲ. ಪ್ಲಸ್ ಅದಾದ ಮೇಲೆ ನೋಡಿ, ಇಲ್ಲಿ ಯಾವುದೇ ರೀತಿಯಾಗಿ ಕಲ್ಲಿಗೆ ಮೆಶ್ಶು ಉಜ್ತಾ ಇಲ್ಲ ಕಣ್ರಿ. ಯಾಕೆ ಹೇಳಿ, ಸ್ವಲ್ಪ ಆ ಕಡೆ ಎಳೆದ್ಬಿಟ್ಟು ಮಣ್ಣು ಹಾಕಿದ್ದೀನಿ. ಈ ಕಲ್ಲಿಗೆ ಮೆಶ್ಗೆ ಯಾವುದೇ ರೀತಿಯಾಗಿ ಟಚ್ ಆಗೋದಿಲ್ಲ. ನೋಡಿ ಎಷ್ಟು ಗ್ಯಾಪ್ ಇದೆ, ಎಷ್ಟು ಗ್ಯಾಪ್ ಇದೆ ನೋಡಿ, ಯಾವುದೇ ರೀತಿಯಾಗಿ ಟಚ್ ಆಗೋದಿಲ್ಲ. ಎಷ್ಟು ಗ್ಯಾಪ್ ಇದೆ, ಯಾವುದೇ ರೀತಿಯಾಗಿ ಕಲ್ಲು ಗುಜ್ತಾ ಇಲ್ಲ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಮೆಶ್ಗಳು. ಇದು ನಿನ್ನೆ ಮೊನ್ನೆ ಹಾಕಿರೋದು, ಅದಕ್ಕೆ ಈ ರೀತಿಯಾಗಿದೆ. ಇನ್ನು ಸ್ವಲ್ಪ ದಿನ ಹೋಗಲಿ, ಮೆಶ್ ಹರ್ಕೊಂಡು ಹೋಗುತ್ತೆ ನೋಡ್ಕೊಳ್ರಿ ಅಂತ ತಿಳ್ಕೊಂಡಿರ್ಬೋದು. ನೋಡಿ ಆ ಕಡೆ ಇದೆಯಲ್ಲ ಮೆಶ್ಶು, ಅದು ಬಂದು ಹಾಕಿ ಸುಮಾರು ಒಂದು ವರ್ಷ ಆಯಿತು. ಆ ಕಡೆ ಹೇಗಿದೆ ಮೆಶ್ಶು, ಎಲ್ಲಾರು ಹರ್ಕೊಂಡಿದ್ಯಾ ಇಲ್ವಾ ಅಂತ ಇವಾಗೆ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ನೋಡಿ, ಯಾವುದೇ ರೀತಿಯಾಗಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಈ ರೀತಿಯಾಗಿ ಮೆಶ್ ಹಾಕೋದ್ರಿಂದ ಕಲ್ಲಿಗೆ ಮತ್ತು ಮೆಶ್ಗೆ ಯಾವುದೇ ರೀತಿಯಾಗಿ ಟಚ್ ಆಗೋದಿಲ್ಲ. ಓಕೆ, ಆ ಕಡೆ ಬಂದು ಮೆಶ್ ಹಾಕಿ ಸುಮಾರು ಒಂದು ವರ್ಷ ಆಯಿತು. ಯಾವುದಾದ್ರೂ ಹರ್ಕೊಂಡಿದ್ಯಾ ಇಲ್ವಾ ಅಂತ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ಈ ಒಂದು ಕೆಲಸ ಮಾಡೋವಾಗ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ ಫ್ರೆಂಡ್ಸ್. ಆವಾಗ ವ್ಲಾಗ್ ಮಾಡಿದರೆ ತುಂಬ ಚೆನ್ನಾಗಿತ್ತು, ಅದರಲ್ಲಿ ನಾನು ವ್ಲಾಗ್ ಮಾಡೋಕ್ಕೆ ಒಂದು ಟೈಮ್ ಸಿಗಲಿಲ್ಲ. ಓಕೆ, ಮಾಡಿರೋ ಒಂದು ಕೆಲಸನೇ ತೋರಿಸೋಣ ಅಂದ್ಬಿಟ್ಟು ಇವತ್ತು ವೀಡಿಯೋನ ಶುರು ಮಾಡಿದ್ದೆ. ಆಲ್ಮೋಸ್ಟ್ ನಾನು ಆ ಒಂದು ಕೆಲಸ ಮಾಡುವಾಗ ವ್ಲಾಗ್ ಮಾಡಬೇಕಾಗಿತ್ತು, ಆದರೆ ನಾನು ಕಾರಣಾಂತರಗಳಿಂದ ನಾನು ಮಾಡೋಕ್ಕಾಗಲಿಲ್ಲ. ನನಗೂ ಮಾಡಬೇಕಂತ ಆಸೆ ಇತ್ತು, ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ತಿಳಿಸ್ಕೊಡ್ಬೇಕು ಅಂತ ನನಗೂ ಕೂಡ ಆಸೆ ಇತ್ತು. ಆದರೆ ಏನು ಮಾಡೋದು, ಮಾಡೋಕ್ಕೆ ಆಗಲಿಲ್ಲ. ಏನಂದರೆ ಈ ರೀತಿಯಾಗಿ ಮಣ್ಣು ಹಾಕ್ಬಿಟ್ರೆ ಒಂದು ಸರಿ ಮಳೆ ಬಿದ್ದುಬಿಟ್ರೆ ಇನ್ನೂ ಒಳ್ಳೆ ಮೋಲ್ಡ್ ಕೂತಂಗೆ ಕುತ್ಕೊಂಡ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನೀವಾಗ ನೀವೇ ಕಿತ್ತಾಕೋವರೆಗೂ ಮೆಸ್ ಯಾವುದೇ ರೀತಿಯಾಗಿ ತೊಂದರೆನೇ ಆಗೋದಿಲ್ಲ, ಮತ್ತು ಎಲ್ಲೂ ಕೂಡ ಹರ್ಕೊಂಡು ಹೋಗೋದಿಲ್ಲ. ಮೊದಲೆಲ್ಲ ನಾನು ಸುಮಾರು ಸರಿ ಆ ಥರ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಅದೇ ರೀತಿಯಾಗಿ ಹಾಕ್ಬಿಡೋದು, ಮಾಮೂಲಿ ಎಲ್ಲರೂ ಮಾಡ್ದಂಗೆ ಮಾಡೋದು, ಕಲ್ಗೆ ಉಜ್ಜಿ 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 ಮೆಸ್ಸೆಲ್ಲ ಹರ್ಕೊಂಡು ಹೋಗ್ಬಿಡೋದು ಕಣ್ರಿ. ಓಕೆ, ಈ ಕಡೆ ಬಂದು ಮೆಶ್ ಹಾಕಿ ಸುಮಾರು ಒಂದು ವರ್ಷ ಆಯಿತು. ಅದೇ ಥರ ಇದು ಕೂಡ ಮಾಡಿದ್ದು ನಾನು, ಯಾವುದೇ ರೀತಿಯಾಗಿ ಒಂದು ಜಾಗದಲ್ಲೂ ಕೂಡ ಹರ್ಕೊಂಡು ಹೋಗಲಿಲ್ಲ. ನೀವೇ ಡೈರೆಕ್ಟಾಗಿ ನೋಡಿ ಇವಾಗ ನೋಡಿ, ಮೆಶ್ ಹಾಕಿ ಆಲ್ಮೋಸ್ಟ್ ಏನಂದರೆ ಒಂದು ವರ್ಷ ಆಯಿತು. ಕಲ್ಲು ಎಲ್ಲೋ ಇದೆ, ಕಲ್ಲು ಆ ಕಡೆ ಇದೆ, ಮೆಶ್ ಈ ಕಡೆ ಇದೆ. ಕಲ್ಲಿಗೂ ಮತ್ತು ಮೆಶ್ಗೂ ಯಾವುದೇ ರೀತಿಯಾಗಿ ಟಚ್ ಆಗೋದಿಲ್ಲ. ಟಚ್ ಆಗದಿದ್ದ ಕಾರಣ ಎಲ್ಲೂ ಕೂಡ ಹರ್ಕೊಂಡು ಹೋಗಲಿಲ್ಲ. ನೋಡಿ, ಎಲ್ಲಾದರೂ ಒಂದೇ ಒಂದು ಜಾಗದಲ್ಲಿ ಮಾರ್ಕ್ ಬಿದ್ದಿದೆಯಾ ಹರ್ಕೊಂಡೋಗಿರೋದು? ಏನಂದರೆ ಮೆಶ್ಗೆ ವಯಸ್ಸಾಗೇ ಆಗುತ್ತೆ, ಬಿಸಿಲಲ್ಲಿ ಒಣಗಿ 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 ಮೆಶ್ಗೆ ವಯಸ್ಸಾಗೇ ಆಗುತ್ತೆ. ಮೆಶ್ಗೆ ವಯಸ್ಸಾದ ಮೇಲೆ ಮುಗ್ಗೋಗುತ್ತೆ ಹೊರತು ಯಾವುದೇ ರೀತಿಯಾಗಿ ಹರ್ಕೊಂಡೋಗಿರೋದು, ಸಿಗಲ್ಕೊಂಡೋಗಿರೋದು ಎಲ್ಲಾದರೂ ಕಾಣಿಸ್ತಾ ಇದೆ ನಿಮಗೆ. ಈ ಥರ ಒಂದು ಕೆಲಸ ಮಾಡಿರಿ. ಸುಮ್ಮನೆ ಯಾಕೆ ಸುಮ್ಮನೆ ಬಂಡವಾಳ ಹಾಕ್ತೀರಾ ವರ್ಷ ವರ್ಷನೂ ವರ್ಷ ವರ್ಷನೂ ವರ್ಷ ವರ್ಷನೂ? ಒಂದು ಸರಿ ಬಂಡವಾಳ ಹಾಕಿದ್ಮೇಲೆ ಮತ್ತೆ ಅದು ಯಾವುದೇ ರೀತಿಯಾಗಿ ಟಚ್ ಮಾಡಿಕೊಡ್ದು.
ಅಲ್ವಾ? ಅದಕ್ಕೋಸ್ಕರ ಈ ಥರ ಮಾಡಿರಿ. ಏನಂದರೆ ಬ್ರೆಸ್ ಆಟಿಕೆ ಅಲ್ಲ, ಇವತ್ತಿನ ದಿನ ಕ್ಯಾಪ್ಸಿಕಮ್ ಬೆಳೆಯೋರು ಎಷ್ಟೋ ಜನ ಇದ್ದಾರೆ, ಮತ್ತು ಮುಸ್ಕಿನ್ ವೈಟ್ ಒಂದು ಹೂವು ಅದನ್ನು ಕೂಡ ಈ ಥರ ಮೆಶ್ ಹಾಕ್ಕೊಂಡು ಬೆಳೆಯೋರು ಎಷ್ಟೋ ಜನ ಇದ್ದಾರೆ ಅಲ್ವಾ? ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಯಾವುದೇ ರೀತಿಯಾಗಿ ಬಂದು ಮೆಶ್ ಹರ್ಕೊಂಡು ಹೋಗೋದಿಲ್ಲ ಕಣ್ರಿ. ನೋಡಿ, ಒಂದೇ ಒಂದು ಜಾಗದಾಗ ಎಲ್ಲಾದರೂ ಹರ್ಕೊಂಡೋಗಿದ್ಯಾ? ಎಲ್ಲೂ ಕೂಡ ಹರ್ಕೊಂಡೋಗಿಲ್ಲ. ನಾನು ಹೊಸ್ದಾಗಿ ಏನು ತಗೊಂಬಂದು ಹಾಕಿದ್ದೆ ಅದೇ ರೀತಿಯಾಗಿದೆ. ಮೊದಲೆಲ್ಲ ಬಂದು ನಾನು ಕೂಡ ಅದೇ ರೀತಿಯಾಗಿ ಕಲ್ಲುಗಳ ಹತ್ರ ಏನು ಕೂಡ ನಾನು ಈ ಥರ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಅದೇ ರೀತಿಯಾಗಿ ಬಿಟ್ಬಿಡ್ತಿದ್ದೆ. ಆಗ ಅದೇ ರೀತಿಯಾಗಿ ಬಿಟ್ಟಾಗ ಸುಮಾರು ಒಂದು 3 ದಿನ ಬಾಳಿಕೆ ಬರೋದು. ಅದಾದಮೇಲೆ ಎಲ್ಲ ಹರ್ಕೊಂಡು ಹರ್ಕೊಂಡು ಎಲ್ಲ ನಾಯಿಗಳು ಕಿತ್ಕೊಂಡು ತಿನ್ನಂಗಿರೋದು ಮೆಶ್ಶು. ಇದು ಟೆಕ್ನಿಕಲ್ ನನಗೂ ಕೂಡ ಗೊತ್ತಿರಲಿಲ್ಲ ಕಣ್ರಿ ಈ ಒಂದು ಟೆಕ್ನಿಕಲ್ಲು. ಹಿಂಗೆ ಒಂದು ಊರ ಕಡೆ ಹೋಗಿದ್ದೆ. ಒಂದು ಊರ ಕಡೆ ಹೋದಾಗ ಒಂದು ತೋಟ ಕಾಣಿಸ್ತು. ಆ ಒಂದು ತೋಟಕ್ಕೆ ಹೋದೆ. ಆಲ್ಮೋಸ್ಟು ಏನಂದರೆ ನಾವು ತೋಟಕ್ಕೆ ಹೋದರೆ ಸುಮ್ಮನೆ ಇರ್ತೀವ? ಅವ್ರೇನು ಕೆಲಸ ಮಾಡಿದ್ದಾರೆ, ಇವ್ರೇನು ಕೆಲಸ ಮಾಡಿದ್ದಾರೆ, ಅವ್ರು ಯಾವ ಟೆಕ್ನಿಕಲ್ ಯೂಸ್ ಮಾಡಿದ್ದಾರೆ, ಇವ್ರು ಯಾವ ಟೆಕ್ನಿಕಲ್ ಯೂಸ್ ಮಾಡ್ತಾರೆ ಅಂತ ನಮಗೆ ಕಣ್ಣಾಡ್ಸೋದೇ ನಮ್ಮ ದೊಡ್ಡ ಕೆಲಸ. ಏನಪ್ಪ ಕಣ್ಣಾಡ್ಸಿವಿ ಅಂದರೆ ಅವ್ರು ಹಾಕಿರೋ ಒಂದು ಮೆಶ್ಶು ಮತ್ತು ಅವ್ರು ಹಾಕಿರೋ ಒಂದು ಡ್ರಿಪ್ ಲೈನು, ಅವ್ರು ಏನು ಕೆಲಸ ಮಾಡಿದ್ದಾರೆ ಪ್ರತಿಯೊಂದು ಕೂಡ ನಾವು ಅಬ್ಸರ್ವ್ ಮಾಡ್ತೀವಿ. ಯಾಕಂತೇಳಿದ್ರೆ ನಮ್ಮ ರೈತರ ಜೀವನದಲ್ಲಿ ಎರಡಿದ್ದಾವೆ. ಒಂದು ನೋಡಿ ಕಲಿ, ಇನ್ನೊಂದು ಮಾಡಿ ಕಲಿ. ನಾವು ಮಾಡೋಕ್ಕಂತೂ ಎಲ್ಲೂ ಹೋಗಲಿಲ್ಲ, ನೋಡಿ ಆದರೂ ಸಿಕ್ಕಾಪಟ್ಟೆ ನಾನು ಕಲ್ತಿರೋದು ಉಂಟು ಈ ರೀತಿಯಾಗಿ ಒಂದು ಕೆಲಸಗಳನ್ನ. ಆವಾಗ ಇದೇ ರೀತಿಯಾಗಿ ಒಂದು ತೋಟದಲ್ಲಿ ಮೆಶ್ ಹಾಕಿದ್ರು, ಅವರು ಕೂಡ ಇದೇ ರೀತಿಯಾಗಿ ಮಣ್ಣು ಹಾಕಿದ್ರು. ಯಾವುದೇ ರೀತಿಯಾಗಿ ಕಲ್ಲಿಗೆ ಟಚ್ ಆಗದಿರೋ ಥರ ಮಣ್ಣು ಹಾಕಿದ್ರು. ತುಂಬಾ ಚೆನ್ನಾಗಿ ಲೈಫ್ ಬಂದಿತ್ತು ಆ ಮೆಶ್ಶು. ಆ ತೇರಿಕೆ ನನಗೂ ಒಳ್ಳೆ ಐಡಿಯಾ ಬಂತು. ನೆಕ್ಸ್ಟ್ ಬಂದು ನಮ್ಮ ತೋಟದಾಗ ಅದು ಕೆಲಸ ಮಾಡಿದೆ ನಾನು. ಅದಕ್ಕಿಂತ ಮುಂಚೆ ಹೆಂಗೆ ಗೊತ್ತಾ, ಈ ಕಲ್ಲುಗಳ ಹತ್ರ ನೋಡಿ, ಇದು ಕಲ್ಲು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಕಲ್ಲು ಹತ್ರ ಇದೇ ರೀತಿಯಾಗಿ ನಾನು ಬಿಟ್ಬಿಡ್ತಿದ್ದೆ ಮೆಶ್ನ ಮೊದಲು. ಅದು ಏನು ಮಾಡ್ತಾಯಿತ್ತು, ಗಾಳಿಗೆ ಆಡಿ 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 ಎಲ್ಲಂದರೆ ಅಲ್ಲಿ ಹರ್ಕೊಂಡು ಹೋಗ್ಬಿಡೋದು. ಎಲ್ಲಂದಾಗ ಅಲ್ಲ ಹರ್ಕೊಂಡೋದಾಗ ಆಲ್ಮೋಸ್ಟು ಮತ್ತೆ ನಾನು ಡಬ್ನ ಟೈನು ಎತ್ಕೊಂಡು ಹೊಲಿಬೇಕಾಗಿತ್ತು. ಎಷ್ಟಂತ ಹೊಲಿಯೋದು, ಅದು ಹರ್ಕೊಂಡೋಗಕ್ಕ ನಾನು ಹೊಲ್ಕೊಂಡು ಕೂತ್ಕೊಳಕ್ಕ ಇದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು ನಂದು. ಇದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು. ಅದನ್ನು ನೋಡ್ಕೊಂಡು ಬಂದಮೇಲೆ ನೆಕ್ಸ್ಟ್ ಈ ಕೆಲಸ ಮಾಡಿದೆ. ಇದು ಇವಾಗ ಯಾವುದೇ ರೀತಿಯಾಗಿ ನಾನು ಹೊಲಿಯೋದು ಇಲ್ಲ, ಏನು ಮಾಡೋದಿಲ್ಲ. ಇದನ್ನು ಹಾಕಿ ಒಂದು ವರ್ಷ ಆಯಿತು, ಆಲ್ಮೋಸ್ಟ್ ಎಲ್ಲೂ ಕೂಡ ಹರ್ಕೊಂಡು ಹೋಗಲೇ ಇಲ್ಲ, ಗಟ್ಟಿಯಾಗಿ ಹಂಗೆ ಇದೆ. ಯಾಕಂತ ಹೇಳಿದ್ರೆ ಕಲ್ಲು ಉಜ್ಜಲ್ಲ, ಕಲ್ಲು ಉಜ್ಜೋದ್ರಿಂದ ಹರ್ಕೊಂಡು ಹೋಗೋದಿಲ್ಲ ಮೆಶ್ಶುಗಳು. ಈ ರೀತಿಯಾಗಿ ಒಂದು ಕೆಲಸ ನಡೀತೈತೆ. ತುಂಬ ಕಡೆ ನಾವು ನೋಡಿರ್ತೀವಿ, ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ರೋಡ್ ಅಂಚುಗಳಾಗಿ ಏನಿರುತ್ತೆ, ಜನಗಳು ಯಾರು ಬಂದು ಕಿತ್ಕೊಂಡು ಹೋಗ್ಬಾರ್ದು ಅಂತ ಒಂದು ಬೇಲಿ ಥರ ಈ ಮೆಶ್ನ ಹಾಕ್ತಾರೆ, ಯೂಸ್ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಏನು ಹಾಕಿರ್ತಾರೆ ಬೆಳೆ, ಇದನ್ನು ನಾವು ದ್ರಾಕ್ಷಿ ಚಪ್ರದಲ್ಲಿ ತುಂಬ ನಾವು ಅಬ್ಸರ್ವ್ ಮಾಡ್ಬೋದು. ದ್ರಾಕ್ಷಿ ಬೆಳೆ ಬಂದಿದೆ ಅಂತ ಹೇಳಿದ್ರೆ ಆ ಒಂದು ದ್ರಾಕ್ಷಿ ಗೊಂಚಲುಗಳು ಏನು ಕಾಣಿಸ್ತವೆ, ಆ ಗೊಂಚಲುಗಳು ಕಾಣಿಸಿ ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೂ ಕೂಡ ಈ ಒಂದು ಮೆಶ್ ಹಾಕ್ತಾರೆ ಅಲ್ವಾ? ಹಾಕೋ ಉದ್ದೇಶ ಏನೋ ಒಳ್ಳೆಯದು.
ಒಂದು ಸೇಫ್ಟಿ ಆಗಿರುತ್ತೆ, ಎರಡನೇದು ಕಂಡಿಷ್ಟಿ ಇರೋದಿಲ್ಲ, ಒಂದು ತೋಟಕ್ಕೆ ಬೇಲಿ ಆಗಿರುತ್ತೆ ಅಂತ. ಈ ರೀತಿಯಾಗಿ ನಾವು ತಗೊಂಬಂದು ಹಾಕ್ತೀವಿ. ಅದು ಯಾವುದೇ ರೀತಿಯಾಗಿ ಮೂರೇ ಮೂರು ದಿನಕ್ಕೆ ಯೂಸ್ಫುಲ್ ಆಗಿ ಅದಾದಮೇಲೆ ನಾಲ್ಕನೇ ದಿನ ನಾಯಿಗಳು ಕಿತ್ಕೊಂಡು ತಿನ್ನಂಗಿರ್ತೈತೆ, ಹರಿದೋಗ್ತವೆ. ಹರಿದೋದ್ಮೇಲೆ ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ, ಎತ್ತು ಬಿಸಾಕಬೇಕಾಗುತ್ತೆ. ಒಂದೇ ಸರಿ ಲೈಫ್ ಇದು ಅಲ್ವಾ? ಅದಕ್ಕೋಸ್ಕರ ಈ ಥರ ಕೆಲಸ ಮಾಡಿ, ನಿಮಗೂ ಕೂಡ ಅವಾಗವಾಗ ಬಂಡವಾಳ ಹಾಕೋದು ತಪ್ಪುತ್ತೆ, ಅವಾಗವಾಗ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದು ಈ ಮೆಶ್ಶು ತಪ್ಪೋಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು ನಮ್ಮ ರೈತರಿಗೋಸ್ಕರ. ದಯವಿಟ್ಟು ಇದನ್ನು ಯಾರೆಲ್ಲ ನೋಡಿದ್ರ, ನಿಮಗೆ ಯೂಸ್ ಆದರೆ ಇನ್ನೊಬ್ರಿಗೆ ಹೇಳಿ, ಇನ್ನೊಬ್ರಿಗೆ ಹೇಳಿ ಅಂತ ನೀವು ಬಾಯಿ ಮಾತಲ್ಲಿ ಹೋಗಿ ಹೇಳ್ಬೇಡ್ರಿ. ನಿಮ್ಮ ಒಂದು ವಾಟ್ಸಪ್ ಏನಿರುತ್ತೆ, ನಿಮ್ಮ ಒಂದು ವಾಟ್ಸಪ್, ಆ ಒಂದು ವಾಟ್ಸಪ್ಪಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ನಮ್ಮ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ, ಎಲ್ಲ ರೈತರಿಗೂ ಗೊತ್ತಾಗಬೇಕು, ಅವರಿಗೆ ಒಂದು ವಿಷಯ ಇದು. ಓಕೆ ಓಕೆ ನೋಡಿದ್ರಲ್ಲ ಇವತ್ತಿನ ಒಂದು ಮಾಹಿತಿ. ಇದೇ ರೀತಿಯಾಗಿ ಇನ್ಫಾರ್ಮೇಷನ್ ವೀಡಿಯೋಗಳು ನಮ್ಮ Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ನಮ್ಗೇನೇನು ಗೊತ್ತಾ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು? ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಕಣ್ರಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ಮೊದಲಾಗಿ ಆ ವಿಡಿಯೋನ ನೋಡ್ಬೋದು. ಈ ಇನ್ಫಾರ್ಮೇಷನ್ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ನನಗೆ ಗೊತ್ತಾಗಬೇಕಂದ್ರೆ ನೀವು ಏನು ಮಾಡಬೇಕು? ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಈ ವಿಡಿಯೋನ ಸಬ್ಸ್ಕ್ರೈಬ್ ಅಂತೀನಿ, ಸಾರಿ, ಲೈಕ್ ಮಾಡಬೇಕು. ನೀವು ಲೈಕ್ ಮಾಡೋದ್ರಿಂದ ಇಷ್ಟು ಜನಕ್ಕೆ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹೀಗೆ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.